ಅಮ್ಮ ಪರಿಶುದ್ಧ ಪೂಜ್ಯ ತಾಯಿ ಮಾತೆ ಮಾತುರಿಮ್ಮನವರೇ ಅಮ್ಮ ಇಂದು ಸ್ವರ್ಗೀಯ ಪ್ರಾಣಿಯಾಗಿ ಕುಟುಂಬಗಳ ತಾಯಿಯಾಗಿ ಧರ್ಮಸಭೆಯ ಮಾತೆಯಾಗಿ ಇಡೀ ವಿಶ್ವದ ಜನತೆಗೆ ತಾಯಿಯಾಗಿ ನಮ್ಮೆಲ್ಲರಿಗಾಗಿ ಪ್ರಾರ್ಥಿಸುವಂತಹ ಕೃಪಾ ವರಪ್ರಸಾದಗಳು ನೀವಾಗಿದ್ದೀರಿ ಅಮ್ಮ ಅಮ್ಮ ಇಂದ ನಾ ವಿಶೇಷವಾಗಿ ಭಾಷಾ ಕಲಾವರನ್ನು ಉಂಟು ಮಾಡುವುದನ್ನು ಸಮರ್ಪಿಸಿ ಪ್ರಾರ್ಥಿಸುತ್ತಾ ಇದ್ದೇವಮ್ಮ ದೇವಾಲಯಗಳಲ್ಲಿ ಭಾಷಾ ಕಲವರ ರಾಜ್ಯ ರಾಷ್ಟ್ರ ದೇಶ ಊರು ಜಿಲ್ಲೆ ತಾಲೂಕು ಗ್ರಾಮ ಹೋಬಳಿಗಳಲ್ಲಿ ಭಾಷಾ ಕಲವರ ಇವನು ಕನ್ನಡದವನು ಇವನು ತಮಿಳಿನವನು ಇವನು ಮುಸ್ಲಿಂನವನು ಇವನು ತೆಲುಗಿನವನು ಹೀಗೆ ಒಂದೊಂದು ಭಾಷೆಗಳನ್ನ ಕೇಳುತ್ತಾ ಆ ಭಾಷೆಗಳನ್ನೇ ಇಟ್ಟುಕೊಂಡು ಘರ್ಷಣೆಯನ್ನು ಉಂಟು ಮಾಡುವ ಜನಾಂಗದಿಂದ ಅಮ್ಮ ಹಿಂದೂ ಎಲ್ಲೆಡೆ ಶಾಂತಿ ಸಮಾಧಾನ ಕದರಿ ಹೋಗಿದೆ ಅಮ್ಮ ಈ ಭಾಷೆಗಳನ್ನ ನಿಮಿತ್ತವಾಗಿ ಘರ್ಷಣೆಗಳು ಅಮ್ಮ ಮಾನವೀಯತೆ ಸತ್ತು ಹೋಗುತ್ತಾ ಇದೆ ಪ್ರೀತಿ ಇಲ್ಲ ಅಮ್ಮ ಕ್ಷಮೆ ಇಲ್ಲ ಸಹನೆ ಇಲ್ಲ ಮನುಷ್ಯತ್ವವಿಲ್ಲ ಅಮ್ಮ ಪ್ರಾರ್ಥಿಸಿ ಅಮ್ಮ ಅಮ್ಮ ಈ ಭಾಷಾ ಕಲವರನ್ನು ಕೆಟಕಿ ಕೆಣಕುವಂತ ಕೆದುಕುವಂತವರನ್ನು ಅನುಗ್ರಹಿಸಿರಿ ಅಮ್ಮ ದೇವಾಲಯಗಳಲ್ಲಿ ಭಾಷಾ ಕಲವರ ಯಾಜಕರ ಮಧ್ಯೆ ಭಾಷಾ ಕಲವರ ವಿಶ್ವಾಸಿಗಳ ಮಧ್ಯೆ ಭಾಷಾ ಕಲವರ ಆದರೆ ಪ್ರಾರ್ಥಿಸುವಾಗ ಬೆಣ್ಣೆಯಂತೆ ಪ್ರಾರ್ಥಿಸುತ್ತಾರೆ ಆದರೆ ಭಾಷಾ ಕಲವರನ್ನು ಇಟ್ಟುಕೊಂಡು ದೇವಾಲಯಗಳಲ್ಲಿ ಘರ್ಷಣೆ ಪ್ರಾರ್ಥನಾ ತಂಡಗಳಲ್ಲಿ ಘರ್ಷಣೆ ಧ್ಯಾನ ಮಂದಿರಗಳಲ್ಲಿ ಘರ್ಷಣೆ ಈ ಅನೇಕ ವಿಧದಲ್ಲಿ ಘರ್ಷಣೆಗಳಮ್ಮ ಏಕೆ ಕುಟುಂಬದಲ್ಲಿಯೂ ಸಹ ಘರ್ಷಣೆ ಅಮ್ಮ ವಿವಾಹವಾಗುವಂತ ಜೀವಿತದಲ್ಲಿ ಘರ್ಷಣೆ ಭಾಷಾ ಕಲವರದ ನಿಮಿತ್ ಭಾಷೆಗಳ ನಿಮಿತ್ತವಾಗಿ ಬಲಿಪೂಜೆಗಳಲ್ಲಿ ಘರ್ಷಣೆ ಭಾಷಾ ಕಲವರದ ಭಾಷೆಗಳ ನಿಮಿತ್ತವಾಗಿ ಪ್ರಾರ್ಥನೆ ಕೇಳುವುದರಲ್ಲಿ ಘರ್ಷಣೆ ಭಾಷಾ ಕಲವರ ನಿಮಿತ್ತವಾಗಿ ನೀನು ಆ ಭಾಷೆಯಲ್ಲಿ ಪ್ರಾರ್ಥನೆ ಕೇಳಬೇಡ ಈ ಕನ್ನಡ ಭಾಷೆಯಲ್ಲಿ ಪ್ರಾರ್ಥನೆ ಕೇಳಬೇಡ ನೀನು ತಮಿಳು ಭಾಷೆಯಲ್ಲಿ ಪ್ರಾರ್ಥನೆ ಕೇಳಬೇಡ ಕೊಂಕಣಿ ಭಾಷೆಯಲ್ಲಿ ಕೇಳು ತಮಿಳಿನಲ್ಲಿ ಕೇಳು ಹೀಗೆ ತಮ್ಮದವರು ತಮ್ಮದೇ ಆದಂತಹ ಭಾಷೆಗಳನ್ನು ಹುಡುಕಿ ಹೋಗುವಂತಹ ಒಂದು ದುಷ್ಟ ಕಾಲವಾಗಿ ಹೋಗಿದೆ ಅಮ್ಮ ಅಮ್ಮ ಈ ಭಾಷಾ ಕಲವರಗಳಿಂದ ಘರ್ಷಣೆ ಮಾತ್ರವಲ್ಲ ಅಮ್ಮ ಎಲ್ಲವೂ ಛಿದ್ರವಾಗುತ್ತಾ ಇದೆ ಅಮ್ಮ ಒಂದು ಕಡೆ ಕುಟುಂಬ ಛಿದ್ರ ಒಂದು ಕಡೆ ವಿಚಾರಣೆಗಳು ಛಿದ್ರ ಇನ್ನೊಂದು ಕಡೆ ದೇಶಗಳಲ್ಲಿ ಊರುಗಳಲ್ಲಿ ಬೀದಿಗಳಲ್ಲಿ ಗ್ರಾಮಗಳಲ್ಲಿ ಛಿದ್ರ ಅಮ್ಮ ಎಲ್ಲ ಕಾರ್ಯಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತಾ ಇದ್ದೇವಮ್ಮ ನಿಮ್ಮ ಪ್ರಿಯ ಪುತ್ರರಲ್ಲಿ ಪ್ರಾರ್ಥಿಸಿ ಅಮ್ಮ ತಂದೆ ದೇವರಲ್ಲಿ ಪ್ರಾರ್ಥಿಸಿ ಅಮ್ಮ ಪವಿತ್ರಾತ್ಮರಲ್ಲಿ ಪ್ರಾರ್ಥಿಸಿ ಅಮ್ಮ ಈ ಭಾಷಾ ಕಲಹರು ನಿಲ್ಲುವಂತೆ ಪ್ರತಿಯೊಬ್ಬರು ಪವಿತ್ರಾತ್ಮರಿತರಾಗಿ ಪ್ರಾರ್ಥಿಸಿ ಪವಿತ್ರಾತ್ಮ ಪರಿತ್ರಾಗಿ ಜೀವಿಸುವಂತಹ ಕೃಪೆಯನ್ನು ಕರಣಿಸಿ ಎಂದು ನಿಮ್ಮ ಪೂಜ್ಯ ಸನ್ನಿಧಿಯಲ್ಲಿ ಅಮ್ಮ ನಾವು ಪ್ರಾರ್ಥನಾ ಸಹಾಯವನ್ನು ಯಾಚಿಸುತ್ತಾ ಇದ್ದೇವೆ ಚಪಸ್ಸರವನ್ನ ಹಿಡಿದು ಭಕ್ತಿಯಿಂದ ಪ್ರಾರ್ಥಿಸುವ ಪೈತ್ರ ದಯ ಗುರುತಿನ ಮೂಲಕ ನಮ್ಮಿಂದ ನಮ್ಮನೆಯವರ ಕಿತ್ತಿರಿ ನಮ್ಮ ಸರಿವೇಶ್ವರ ಪಿತ್ಯಾನಾಥನಾ ಪವಿತ್ರಾನಾಮದಲ್ಲಿ ಅವನು ಸ್ವರ್ಗವನ್ನು ಭೋಗಿಯನ್ನು ಸೃಷ್ಟಿಸಿದ ಸುರಕ್ಷಕ ದೇವಿತರನ್ನು ಸಹಿಸುತ್ತೇನೆ ಅವರ ಏಕ ಮಾತಾಡ್ತಿರೋದು ನಮ್ಮ ಪ್ರಭುವಾದ ಏಕರಿದ್ದೇನೆ ಇವರು ಕೈ ಕ್ರಾತ್ಮರಿಂದ ಗಡ ದರೆಸಿದ ಕನ್ಯಾ ಮರವಿನಲ್ಲಿ ಅದು ಸಾರದಲ್ಲಿ ಕಾಡಲ್ಪಟ್ಟು ಸಲಬೇರ್ಸಲ್ಪಟ್ಟು ಗುರುತರಿಗೆ ಸಮಾಧಿ ಮಾಡಲ್ಪಟ್ಟರು ಆತಾಳ ಕಿಡಿದು ಮೂರನೇ ದಿನ ಗುರುತನ ಮಧ್ಯದಿಂದ ಕುನದು ಜೀವಂತನಿಗೆ ಇದ್ದರು ಬರುಳ ಕಿಕ್ಕೇರಿ ದೇವಿ ತನ್ನ ಬಲಕಾಂಶದಲ್ಲಿ ಆಸೀನರಾಗಿದ್ದಾರೆ ಅಲ್ಲಿಂದ ಜೀವಂತರಿಗೂ ಗುರುತರಿಗೂ ತೀರ್ಪು ಕೊಡಲು ಬರುವವರು

ಸಂದಾಮ್ ನರಿಯಾ ದೇವ ವಾತೆ ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲಿ ಪ್ರಾರ್ಥಿಸಿ ಆಮೆನ್ ನಮೋಮಿದಿ ವರಕ್ಕೆ ಶಾಂತಿ ಕುರು ನೀತ್ರಪು ನೀಮಡನೇ ಇರೆ ಸೇರೆ ನಿಮ್ ಸಂದರಿ ಮತ್ತೆ ನಿಮ್ಮೋದರ ದ ಫಲವಾದೈಚು ತನ್ನರಿ ಸಂದಾಮ್ ನರಿಯಾ ದೇವ ವಾತೆ ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲಿ ಪ್ರಾರ್ಥಿಸಿ ಆಮೆನ್

ಓ ನನ್ನ ಏಸುವೇ ನಮ್ಮ ಪಾಪಗಳನ್ನು ಕ್ಷಮಿಸಿರಿ ನರಕದ ಬೆಂಕಿಯಿಂದ ನಮ್ಮನ್ನು ಕಾಪಾಡಿರಿ ಮುಖ್ಯವಾಗಿ ನಿಮ್ಮ ದಯೆಯನ್ನು ಅತ್ಯಧಿಕವಾಗಿ ಅಪೇಕ್ಷಿಸುವ ಎಲ್ಲ ಆತ್ಮಗಳನ್ನು ಮೋಕ್ಷ ರಾಜಕ್ಕೆ ಸೇರಿಸಿಕೊಳ್ಳಿರಿ ಐದು ದಿವ್ಯ ರಾಶಿಗಳು ಒಂದನೇ ರಾಶ ಕಾಬಲು ತನ್ನ ಮರೇಮನವರಿಗೆ ಮಂಗಳವಾರ ತನ್ನ ಏಳಿದ ನಿಮ್ಮ ರಾಶಿಗಳು ಧ್ಯಾನಿಸೋಣ ನಿಮ್ಮ ಉತ್ತರ ನಿಮ್ಮ ಉತ್ತರ ನಿಮ್ಮ ಉತ್ತರ ಭಾಷಾ ಕಲವರ ಉಂಟು ಮಾಡುವವರಿಗಾಗಿ ಪ್ರಾರ್ಥಿಸಿರಿ ಬೇರೆ ಏನು ಪ್ರಾರ್ಥಿಸಬಾರದು ಭಾಷಾ ಕಲವರ ಉಂಟು ಮಾಡುವವರಿಗಾಗಿ ಪ್ರಾರ್ಥಿಸಿರಿ ಪ್ರಾರಂಭಿಸೋಣ ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ ನಿಮ್ಮ ನಾಮ ಪೂಜಿತವಾಗಲಿ ನಿಮ್ಮ ರಾಜ್ಯ ಬರಲಿ ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರವು ನೆರವೇರಲಿ ನಮ್ಮ ಪ್ರಸಾದ ಪೂರ್ಣೀಯ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರುಡಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದಿ ಸುಧನ್ಯರು हम सामने é సిరళిని మేము దాఖ అదే సోదనీరు సుధాపణ ప్రభుని మూడనే సిరళి నేద నీరు మేము దాఖలు సోదనీరు

ಮಾದಾಪಣೆ ಪ್ರಭವಿ ಮೊಡನೆ ಇದ್ದಾರೆ ಸಿರಳಿ ನಿಯೋಜನೆರು ಮತ್ತೊಂದು ಮೌತ್ರ ದಾಖಲಾದೋಧನೆಯರು ಭಾಷಾ ಸದಾಪಣೆ ಪ್ರಭುನಿ ಮೊಡನೆ ಇದ್ದಾರೆ ನೀವು ಯೋಜನೆ ಮತ್ತೊಂದು ಮೌತ್ರ ದಾಖಲಾಗಿ ಸೋದನೆಯರು संदा मंडिया देवा माते पापी गला किरवन नमक का की भाषा कलहा उत्तम आडवरी का क्या मां प्रातीत चले मामले से क्या बने प्रभु ने मरने दारोशेरत में उधानेरो मतलब माँग दबाकला दे सो धनेरो संदा तो मंडिया देवा माते तो पापी गला किरवन नमक का की भाषा कलहा उत्तम आडवरी का क्या मां प्रातीत चले इतने लोग इतने कम से कम � او دې نن دا کوم یو هغه نو ستاسو د کال او پر ستاسو د ژوند په راتلونکي او په ژوند کې ومونې او له دې څخه په کومه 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 ಪ್ರಾರ್ಥನೆಯನ್ನು ಶಬ್ದದಿಂದ ಶಬ್ದವನ್ನು ಪ್ರಾರ್ಥನೆ ಶಬ್ದವನ್ನು ಕಿವಿಯಿಂದ ಕೇಳಿ ಒಟ್ಟಾಗಿ ಸೇರಿ ನಾವು ಪ್ರಾರ್ಥಿಸುವ ಗಳಿಗೆಯಾಗಿದೆ ನಮ್ಮ ಪ್ರಾರ್ಥನೆಗಳು ಒಂದೇ ಸ್ವರವಾಗಿ ಉಲ್ಪಣವಾಗುವಂತಹ ಸಮಯವಾಗಿದೆ ಪ್ರಾರ್ಥನಾ ಸಮಯ ಕಣ್ಣು ಮುಚ್ಚಿ ಮಾಡುವ ಪ್ರಾರ್ಥನೆಯಲ್ಲ ವಿಶ್ವಾಸದಲ್ಲಿ ಮಾಡುವಂತಹ ಪ್ರಾರ್ಥನೆ ಒಂದೇ ಸ್ವರವಾಗಿ ಏಕಸ್ವರವಾಗಿ ಏಕಧ್ವನಿಯಲ್ಲಿ ವಿಶ್ವಾಸದಿಂದ ಪ್ರಾರ್ಥಿಸುವ ಪ್ರಾರ್ಥನೆಯಾಗಿದೆ ಅದರಿಂದ ವಿಶ್ವಾಸದಲ್ಲಿ ಜಪಸರಗಳನ್ನ ಕೈ ಹಿಡಿಯುತ್ತಾ ತಾಯಿಯಲ್ಲಿ ಪ್ರಾರ್ಥಿಸೋಣ ಭಾರದಿಂದ ಪ್ರಾರ್ಥಿಸೋಣ ಎರಡನೇ ರಾಶ ಹೆಚ್ಚನ್ನು ಕಲ್ಲಿನ ಕಂಬಡಿ ಕಟ್ಟಿ ಚಾತಿಗಳಿಂದ ಹೊಡೆದರೆ ಎಂಬ ರಾಷ್ಟ್ರವನ್ನು ನಿಂತೋಣ ಪ್ರಾರ್ಥಿ ಮಾಡ್ತಿದ್ರೆ ನಿಮ್ಮ ನಾಮ ಕುಂಭಿತವಾಗಲಿ ನಿಮ್ಮ ರಾಜ್ಯ ಹೊಡೆದ ನಿಮ್ಮ ತಿರುಗಲಿ ಮೇರೆ ಪ್ರಕಾರ

சதா <laughs> நமாமரி அவர கொபல மனிதாரி மசனிம உதிரி நமே அவரகாத பிரணி பிரபல மனிதாரி நே தண்ணி மூதரதேசன்யர்

அவர பிரச்சார அவர பிரச்சார குரணே பிரபலம் நணிதாரே சிறையர் மது நிமதிரதா பலவாதாயரு

न मम म्रिय और परात्पाद प्रणय प्रभु नमन लेइइदारै श्रीली निज धन्य रामसुनि महुद्रा का फलवागा यीसु धन्य संत अंगरिया देहु माथे पापी सकल हिरवन मुखा की भाषा कलवरो मुख कलहौ सुमालो विकंग्य मां प्रार्थित रे

सुन्दर दयाल दयाल हे महाशय शांति की कृपा नमा प्रगयी वात्सल्य महामडोय जी की कृपा से प्राप्त श्री की इतने रस सनिग सहित आत्मनि ममवंत आगले आदि श्री धाम जे एकल या वाकल सदा कालवंत त्रांत आगले ஓ கண்ணனே இயேசுவே நம்ம பாபங்களை ಕ್ಷமศรี ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ ನಿಮ್ಮ ನಾಮ ಪೂಜಿತವಾಗಲಿ ನಿಮ್ಮ ರಾಜ್ಯ ಬದಲಿ ನಿಮ್ಮ ಚಿತ್ರ ಸ್ವರ್ಗದಲ್ಲಿ ನೆರೆಯಿರುವ ಪ್ರಕಾರ ಪುವಿಯಲ್ಲೂ ನೆರವೇರಲಿ

ನಮೋಮಡಿ ವೀರಕುಮಾರಕಾದ ಕುರಿಡೀ ಪ್ರಭು ನಿಮ್ಮಡೆ ಇತಾರೆ ಶ್ರೀ ಇರಲಿ ನಿಉದನೀರ್ ಮತ್ತು ನಿಮ್ಮ ಉಪರದಾಕಲವಾದ ಈ ಸುದನ್ೀರ್ ಸುಂದರ ದೇವರ ಮಾತೆ ಕಾಪಿಗಾಗಿ ನಾನು ಮಾಸ್ತೆ ಬಂಡಾ ಶಲನ ಉಂತ ಮಾಡುವರಿಗಾಗಿ ನಾನು ಮಾಸ್ತೆ ದೇವೇ ಚಿತನಿಗೂ

ನಮ್ಮ ಓಮರೇ ಅವರ ಪ್ರಸಾದ ಪೂರ್ಣದಲ್ಲಿ ನೀವು ಧನ್ಯರು ಮಾತಿನೋದ್ರಿಂದ

நமோ மறைவர பிரசாத பூர்ணி பிரபந்த மரியாதை

പ്രസാ പൂർണ പ്രാധിരളി നിൽക്കുന്ന ഭാഷ കലഹ ഉണ്ടുമാര

മുഖ്യാമോ സേവന ಐದನೇ ಈ ರಶಶಿಲ್ ಫಿಮೇಲಿ ಗುತ್ರದ ಯೇಸುನ ಸಮುದಲೇದಿಕ್ಕೆ ದೊರಮಶುವನು ಶುಭಾನಿಸ으나 ಫಲಗುಗಳೇ ನಮ್ಮ ತಂದೆ ಏನಿಮ ನಾಮಕ್ಕೆ ಶೋತ್ರವಾಗಲಿ ರಾಜ್ಯ ಪರಿಣಮಿತಕ್ಕೆ ಫಲತುವನೇ ಇರುವಿಸುತರಬಹುದು ಧಮ ನೀವೆರೆಗೆ ನಮನ್ನಂದನದ ಅರ್ಚನಂದನವಿಗೆ ಕುಡಿಲಿ ನಮಗೆ ತಪ ಮಾಡಿದವರನ್ನ ಆಶ್ರವಿಸು प्रकारे ನಮಪಾಪವ ನಿಕ್ಷಿವಿಶ್ರೀ ನಮನ್ಶೋಧನೆಗಳ ಪ್ರಶತಿ ಜೇಡಿನದ ನಮ್ಮ ರಕ್ಷಿಸರೆ न मम मरि मारत जिजा को न्यकर कर नै मरणि तो दे जा रे सी गल्ली हो सन्निर्मत निवा गर्दा पण्डवा जयतु जन्यरो संत अमिय देव माते पाके कला गिरवा मकांसी सर्गिया श्री जय जन श्री जगत दामदर ओमोराज श्री ओमोराज श्री न मम मरि मारत जिजा को न्यकर कर नै मरणि जा रे सी गल्ली हो सन्निर्मत निवा गर्दा पण्डवा जयतु जन्यरो संत अमिय देव माते पाके गुड़ागरुवानमका की सर्गियासे दयानशुद्धि कलिका की तर्जदामगंगा कलिका की अम्मा का सिरे संधाम गुड़ागरुवानमका की सर्गियासे दयानशुद्धि कलिका की तर्जदामगंगा कलिका की अम्मा प्राण तिसरे मन मन मरियम मारे के सुदा को ने तर करे मन निजारी सी दर निउ जनिर मको निमो तरज पल्लवा जैसी दर निरु शं शं धाम भये देवा माते कापीला की भगन भग के छत्रया दहन नर्क की बोली का की दंड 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 का की महान राज से मन मन मरियम मारे के सुदा को ने तर करे मन निजारी सी दर निउ जनिर मति निमो तरज पल्लवा जैसी दर निरु

ശുശ്രൂഷിഗിയ <Santhamriyadayumamadhi>, പ്രോസ്ത്ര ಮುಖ್ಯವಾಗಿ ನಿಮ್ಮ ದಯೆಯನ್ನು ಅತ್ಯಧಿಕವಾಗಿ ಪರೀಕ್ಷಿಸುವ ಎಲ್ಲ ಆತ್ಮಗಳನ್ನು ಮೋಕ್ಷ ರಾಜ್ಯಕ್ಕೆ ಸೇರಿಸಿಕೊಳ್ಳಿರಿ ನಮೋ ರಾಣಿ ದಯಾ ತಾಯಿ ನಮ್ಮೋ ಜೀವವೇ ಮಾಧುರವೇ ಮತ್ತೆ ನಂಬಿಕೆ ಇಡ ವರ್ಷದ ಮಕ್ಕಳಾದ ನಾವು ನಿಮ್ಮ ಹೊರಡುತ್ತೀವಿ ഈ കണ്ണീര കാല സംഘത്തിന്റെ അസത്താത്തേവി നമ്മുടെ കൃപകടാക്ഷ നമ്മ മേലിരി വാസ്തല ബരവ് യശു ദർശന ദയമയ പ്രീതിമയ മല കന്യ മരിയ കർശക്തര നിത്യരായി സർവേശ്വര ಮಹಿಮಾ ಭರಿತ ಕನ್ಯಾ ಆತ್ಮವನ್ನು ಶರೀರವನ್ನು ಪೈತ್ರ ಆತ್ಮದ ಸ್ವಾಯದಿಂದ ನಿಮ್ಮ ಪುತ್ರಿಗೆ ಮುಖ್ಯವಾದ ವಾಸ್ತವನಾಗಿ ಮಾಡಿಸಿ ಅಂತ ಪರಿಶುದ್ಧ ಮಾತೆಯನ್ನು ಸಂತೋಷವನ್ನು ಸ್ಮರಿಸಿಕೊಳ್ಳುವ ನಮ್ಮನ್ನು ಅವರ ದಯ್ಯ ಪರ ಮೂಲಕ ಈ ಲೋಕದ ಕೇಡಿಗಳಿಂದಲೂ ನಿತ್ಯ ಮರಣದಿಂದಲೂ ರಕ್ಷಿಸಬೇಕೆಂದು ನಮ್ಮ ಪ್ರದೇಶ ಮುಖಾಂತರ ಪ್ರಾರ್ಥಿಸುತ್ತೇವೆ आवे मरिया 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 आवे मरिया